ಎಷ್ಟು ಬೆಸ್ಟ್ ಇರುತ್ತೆ ತಮ್ಮ ಸೆಕ್ಸ್ ಲೈಫ್ಗೆ, ತಮ್ಮ ಹಾರ್ಟ್ಗೆ, ತಮ್ಮ ಲಿವರ್ಗೆ, ತಮ್ಮ ಕಿಡ್ನಿಗೆ, ತಮ್ಮ ಕಣ್ಗೆ, ತಮ್ಮ ಪೇಶಿಗೆ, ತಮ್ಮ ಬಾಡಿಗೆ, ತಮ್ಮ ಮಸಲ್ಸ್ಗೆ. ಸೊ ಅದ್ರ ಬಗ್ಗೆ ತಮಗೆ ಗೊತ್ತಿರಲೇಬೇಕು. ವಿಟಮಿನ್ ಎ ಏನಿದೆ ಏಟ್ ಪರ್ಸೆಂಟ್ ಇರುತ್ತೆ, ಫೋಲೇಟ್ ಏನಿದೆಯಲ್ಲ ಸಿಕ್ಸ್ ಪರ್ಸೆಂಟ್ ಇರುತ್ತೆ, vitamin B twelve twenty percent ಇರುತ್ತೆ, vitamin B two twenty three percent ಇರುತ್ತೆ, vitamin B five fourteen percent ಇರುತ್ತೆ, ಫಾಸ್ಫರಸ್ ಸೆವೆನ್ ಪರ್ಸೆಂಟ್ ಇರುತ್ತೆ, ಸೆಲೆನಿಯಂ ಅಂತ ಅಂಶ ತುಂಬಾ ಇಂಪಾರ್ಟೆಂಟ್ ಸೆಕ್ಸ್ ಲೈಫ್ಗೆ ಟ್ವೆಂಟಿ ಏಟ್ ಪರ್ಸೆಂಟ್ ಇರುತ್ತೆ, ವೈಟಮಿನ್ ಡಿ ಇರುತ್ತೆ, ವೈಟಮಿನ್ ಇ ಇರುತ್ತೆ, ಮತ್ತು ಕ್ಯಾಲ್ಸಿಯಂ ಮತ್ತು ಜಿಂಕ್ ಇರುತ್ತೆ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇವತ್ತೊಂದು ಮ್ಯಾಜಿಕಲ್ ಸೂಪರ್ ಫುಡ್ ಬಗ್ಗೆ ಹೇಳ್ತೀನಿ ನಿಮಗೆ. ಈ ಸೂಪರ್ ಫುಡ್ ಬಗ್ಗೆ ತಮಗೆ ತಿಂತಿರ್ಬೋದು ಅಥವಾ ಗೊತ್ತಿರ್ಬೋದು, ಬಟ್ ಇವತ್ತು ಇದ್ರ ಬಗ್ಗೆ ಒಂದು ಸೀಕ್ರೆಟ್ಸ್ ರಿವೀಲ್ ಮಾಡ್ತೀನಿ. ಆ ಸೂಪರ್ ಫುಡ್ ಏನಂದ್ರೆ ಮೊಟ್ಟೆ. ಇದು ಎಗ್. ಇದು ಎಗ್ಗೆ ಯಾಕೆ ಸೂಪರ್ ಫುಡ್ ಹೇಳ್ತಾರೆ, ಯಾಕೆ ಎಗ್ ತುಂಬ ಜನ ಲೈಕ್ ಮಾಡ್ತಾರೆ ಅಥವಾ ತುಂಬ ಜನ ಪ್ರೊಫೆಷನಲ್ಸು, ತುಂಬ ಜನ ಡಾಕ್ಟರ್ಸು ಎಗ್ ರೇರ್ಲಿ ಅವ್ರ ಫುಡ್ನಲ್ಲಿ ರೆಗ್ಯುಲರ್ಗೆ ಯಾಕೆ ತಗೊಳ್ತಾರೆ, ಡೀಟೇಲಾಗಿ ಹೇಳ್ತೀನಿ. ಒಂದೊಂದು ಪಾಯಿಂಟ್ ಹೇಳ್ತೀನಿ, ಮಿಸ್ ಮಾಡಬೇಡಿ. ಎಂಟರಿಂದ ಒಂಬತ್ತು ಪಾಯಿಂಟ್ ಆಗ್ಬೋದು ಇದನ್ನು ಈ ವಿಡಿಯೋನಲ್ಲಿ. ಪ್ರತಿಯೊಂದು ಪಾಯಿಂಟ್ ಕ್ಲಿಯರ್ಲಿ ಕೇಳ್ಕೊಳ್ಳಿ, ಯಾಕಂದ್ರೆ ಈ ಮೊಟ್ಟೆ ಎಷ್ಟು ಬೆಸ್ಟ್ ಇರುತ್ತೆ ತಮ್ಮ ಸೆಕ್ಸ್ ಲೈಫ್ಗೆ, ತಮ್ಮ ಹಾರ್ಟ್ಗೆ, ತಮ್ಮ ಲಿವರ್ಗೆ, ತಮ್ಮ ಕಿಡ್ನಿಗೆ, ತಮ್ಮ ಕಣ್ಗೆ, ತಮ್ಮ ಪೇಶಿಗೆ, ತಮ್ಮ ಬಾಡಿಗೆ, ತಮ್ಮ ಮಸಲ್ಸ್ಗೆ. ಸೊ ಅದ್ರ ಬಗ್ಗೆ ತಮಗೆ ಗೊತ್ತಿರಲೇಬೇಕು. ಸೊ ಯಾಕೆ ಎಗ್ಗೆ ಸೂಪರ್ ಫುಡ್ ಅಂತ ಹೇಳ್ತಾರೆ? ನಾನು ಹೆಡ್ಡಿಂಗೇ ಕೊಟ್ಟಿದ್ದೀನಿ ಸೂಪರ್ ಫುಡ್ ಎಗ್ ಅಂತ. ಸೊ ಯಾಕೆ ಕೊಡ್ತಾರಂದ್ರೆ ಇದರಲ್ಲಿ ಏನು ಅಂಶ ಇರುತ್ತೆ ಅಲ್ಲ, ಮೇನ್ಲಿ ವಿಟಮಿನ್ ಎ ಏನಿದೆ ಏಟ್ ಪರ್ಸೆಂಟ್ ಇರುತ್ತೆ, ಫೋಲೇಟ್ ಏನಿದೆಯಲ್ಲ ಸಿಕ್ಸ್ ಪರ್ಸೆಂಟ್ ಇರುತ್ತೆ, vitamin B twelve twenty percent ಇರುತ್ತೆ, vitamin B two twenty three percent ಇರುತ್ತೆ, vitamin B five fourteen percent ಇರುತ್ತೆ, ಫಾಸ್ಫರಸ್ ಸೆವೆನ್ ಪರ್ಸೆಂಟ್ ಇರುತ್ತೆ, ಸೆಲೆನಿಯಂ ಅಂತ ಅಂಶ ತುಂಬಾ ಇಂಪಾರ್ಟೆಂಟ್ ಸೆಕ್ಸ್ ಲೈಫ್ಗೆ ಟ್ವೆಂಟಿ ಏಟ್ ಪರ್ಸೆಂಟ್ ಇರುತ್ತೆ, ವೈಟಮಿನ್ ಡಿ ಇರುತ್ತೆ, ವೈಟಮಿನ್ ಇ ಇರುತ್ತೆ, ಮತ್ತು ಕ್ಯಾಲ್ಸಿಯಂ ಮತ್ತು ಜಿಂಕ್ ಇರುತ್ತೆ. ಇದರಲ್ಲಿ ಇಷ್ಟು ಸೂಪರ್ ಫುಡ್, ಇಷ್ಟು ವೈಟಮಿನ್ಸ್ಗಳು, ಇಷ್ಟು ಮೆನ್ ಮೆನ್ ಪೋಷಕ ತತ್ವಗಳು ಇದೆ. ಒಂದ್ ಮೊಟ್ಟೆ ಒಂದ್ ಮೊಟ್ಟೆ ತಿಂದ್ರೆ ಇದರಲ್ಲಿ ಎಷ್ಟು ಕ್ಯಾಲರೀಸ್ ಬಗ್ಗೆ ತಾವು ಮಾತಾಡಿದ್ರೆ ಸೆವೆಂಟಿ ಏಟ್ ಕ್ಯಾಲರೀಸ್ ಒಂದ್ ಮೊಟ್ಟೆ ಕೊಡುತ್ತೆ. ಅದರಲ್ಲಿ ಎಲ್ಲಕ್ಕಿಂತ ಮುಖ್ಯ ಮೊಟ್ಟೆ ಯಾಕೆ ಇಂಪಾರ್ಟೆಂಟ್ ನಮಗೆ ಅಂದ್ರೆ ಅದರಲ್ಲಿ ಸಿಕ್ಸ್ ಗ್ರಾಮ್ ಪ್ರೋಟೀನ್ ಇರುತ್ತೆ, ಅದನ್ನು ಹೈ ಕ್ವಾಲಿಟಿ ಪ್ರೋಟೀನ್. ಯಾಕಂದ್ರೆ ಇದರಲ್ಲಿ ಏನ್ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಏನಿರುತ್ತೆ ನೀವು ನೋಡಿ, ಈ ತರ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಎಲ್ಲೋ ಸಿಗಲ್ಲ, ಯಾವ ಪ್ರೋಟೀನ್ನಲ್ಲಿನೂ ಸಿಗಲ್ಲ. Twenty four essential amino acids ಅಂತ ಹೇಳ್ತಾರೆ. ಸೊ ಆ ಟ್ವೆಂಟಿ ಫೋರ್ಗೆ ಟ್ವೆಂಟಿ ಫೋರ್ ಅಮೈನೋ ಎಸೆನ್ಷಿಯಲ್ ಏನ್ ಆಸಿಡ್ಸ್ ಇರುತ್ತೆ ನೋಡಿ, ಈ ಮೊಟ್ಟೆನಲ್ಲಿ ಇರುತ್ತೆ. ಫಾರ್ ಎಕ್ಸಾಂಪಲ್ ತಾವು ಹೇಳ್ಬೋದು ವೆಜ್ನಲ್ಲಿ ಈಗ ಯಾವುದೋ ರೀತಿ ಪನೀರ್ ಇರ್ಬೋದು, ಸೋಯಾ ಇರ್ಬೋದು, ಅಥವಾ ಬೇರೆ ಬೇರೆ ಬೇಳೆ ಇರ್ಬೋದು, ತೊಗರಿ ಬೇಳೆ ಇರ್ಬೋದು, ಅಥವಾ ಉದ್ದಿನ ಬೇಳೆ ಇರ್ಬೋದು, ಅಥವಾ ಕಡಲೆ ಬೇಳೆ ಇರ್ಬೋದು, ಅದನ್ನು ಪ್ರೋಟೀನ್ ನಿಜ. ಬಟ್ ಅದರಲ್ಲಿ ಏನಿರುತ್ತಲ್ಲ ಎಸೆನ್ಷಿಯಲ್ ಆಸಿಡ್ಸ್ ಏನಿರುತ್ತೆ ನೋಡಿ, ಹದಿನೈದು, ಹದಿನಾರು, ಹದಿನೆಂಟು ಈ ಲೆವೆಲ್ಗೆ ಇರುತ್ತೆ. ಬಟ್ ಆ ಟ್ವೆಂಟಿ ಫೋರ್ಗೆ ಟ್ವೆಂಟಿ ಫೋರ್ ಎಸೆನ್ಷಿಯಲ್ ಆಸಿಡು ಮೊಟ್ಟೆನಲ್ಲಿ ಇರುತ್ತೆ. ಅದಕ್ಕೆ ಮೊಟ್ಟೆ ತುಂಬಾ ಇಂಪಾರ್ಟೆಂಟು. ಇದರಲ್ಲಿ ಫೈವ್ ಗ್ರಾಮ್ ಫ್ಯಾಟ್ ಇರುತ್ತೆ. ಆ ಫ್ಯಾಟು ಏನಿರುತ್ತೆ, ಹೈ ಕ್ವಾಲಿಟಿ ಫ್ಯಾಟ್. ಯಾಕಂದ್ರೆ ಇದರಲ್ಲಿ ಏನಿದೆಲ್ಲ high cholesterol one eighty six milligram ಇರುತ್ತೆ. ಈ high cholesterol that is a good cholesterol. Sir ಏನ್ ಸರ್ ಕೊಲೆಸ್ಟ್ರಾಲ್ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಹೇಳ್ತಾರೆ ಅಥವಾ ಕೊಲೆಸ್ಟ್ರಾಲ್ಗೆ ಗುಡ್ ಕೊಲೆಸ್ಟ್ರಾಲ್ ಹೇಳ್ತೀರಂದ್ರೆ, ನೋಡಿ ನಮ್ಮ ಬಾಡಿನಲ್ಲಿ ಒಂದು ಅಂಶ ಇದೆ ಲಿವರ್ ಅಥವಾ ಯಕೃತ್. ಡೈಲಿ ಎಷ್ಟೋ ಗ್ರಾಮ್ ಏನಿರುತ್ತೆ ಅದು ಕೊಲೆಸ್ಟ್ರಾಲ್ ಪ್ರೊಡ್ಯೂಸ್ ಮಾಡುತ್ತೆ. ಅದು ಒಂದು L D L cholesterol. But ಈ ಮೊಟ್ಟೆನಲ್ಲಿ ಇರುವ ಎಚ್ ಡಿ ಎಲ್ ಕೊಲೆಸ್ಟ್ರಾಲು ಅದು ಬಾಡಿಗೆ ಸ್ಪೆಷಲಿ ಹಾರ್ಟ್ಗೆ ಪ್ರೊಟೆಕ್ಟ್ ಮಾಡುತ್ತೆ. ಯಾರು ತಮ್ಮ ಲಿಪಿಡ್ ಪ್ರೊಫೈಲ್ ಮಾಡಿದ್ರೆ if in case ತಮ್ಮ ಎಚ್ ಡಿ ಎಲ್ ಲೆವೆಲ್ ಜಾಸ್ತಿ ಇದೆ ಅಂದ್ರೆ ತಮಗೆ ಹಾರ್ಟ್ ಪ್ರಾಬ್ಲಮ್ ಬರುವ ಸಾಧ್ಯತೆ ಕಡಿಮೆ ಆಗುತ್ತೆ. ಇನ್ ಬಿಟ್ವೀನ್ ಒಳಗಡೆ ಒಂದು ಸ್ಟಡಿ ಬಂದಿತ್ತು. ಆ ಸ್ಟಡಿ ಪ್ರಕಾರ ಏನಂದ್ರೆ ಹೈ ಕೊಲೆಸ್ಟ್ರಾಲ್ ಸ್ಪೆಷಲಿ ಮೊಟ್ಟೆ ತಿಂದ್ರೆ ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗುತ್ತೆ ಅಂತ ಅದು ಒಂದು ನಂಬಿಕೆ ಇತ್ತು. ಬಟ್ ಎಷ್ಟೋ ಸ್ಟಡೀಸ್ ಏನ್ ಹೇಳಿದ್ದಾರೆ ಅಂದ್ರೆ, ಯಾರು ರೆಗ್ಯುಲರ್ ಆಗಿ ಈ ಮೊಟ್ಟೆ ತಿಂತಾರೆ, ರೆಗ್ಯುಲರ್ ಆಗಿ ಎಗ್ ತಿಂತಾರೆ, ಅವ್ರನಲ್ಲಿ ಹಾರ್ಟ್ ಪ್ರಾಬ್ಲಮ್ ಅಥವಾ ಹಾರ್ಟ್ ಇದು ಬರೋದು, ಹಾರ್ಟ್ ಅಟ್ಯಾಕ್ ಬರೋದು ಚಾನ್ಸ್ ಕಡಿಮೆ ಇರುತ್ತೆ. ಒಂದು ಸ್ಟಡಿ ಏನ್ ಹೇಳುತ್ತೆ ಅಂದ್ರೆ, ಮೊಟ್ಟೆ ಯಾರು ರೆಗ್ಯುಲರ್ ತಿಂತಾರೆ ನೋಡಿ, ಅದರಲ್ಲಿ ಸಿಕ್ಸ್ ಟು ಥರ್ಟೀನ್ ಪರ್ಸೆಂಟ್ ಏನಿದೆಯಲ್ಲ chances of H D L ಜಾಸ್ತಿ ಇರುತ್ತೆ ನಾರ್ಮಲ್ ಯಾರು ಮೊಟ್ಟೆ ತಿನ್ನಲ್ಲ ಅದರಿಂದ. ಅದರಿಂದ ಹಾರ್ಟ್ ಅಟ್ಯಾಕ್ ಬರುವ ಪ್ರಾಬ್ಲಮ್ ಏನಿದೆಯಲ್ಲ ಕಡಿಮೆ ಆಗಿದಿರುತ್ತೆ. ಇದರಲ್ಲಿ ಮತ್ತೊಂದು ಅಂಶ ಏನಿದೆ ಅಂದ್ರೆ ಕೋಲಿನ್. ಒಂದ್ ಮೊಟ್ಟೆನಲ್ಲಿ ಹಂಡ್ರೆಡ್ ಮಿಲಿಗ್ರಾಮ್ ಕೋಲಿನ್ ಇರುತ್ತೆ. ಈ ಕೋಲಿನ್ ಮೆದುಳಿಗೆ ತುಂಬಾ important. Specially school going childrens, ಸ್ಕೂಲ್ಗೆ ಮಕ್ಕಳು ಹೋಗ್ತಾ ಇದ್ದಾರೆ, ಅವ್ರ ಮೆದುಳು ಏನಾಗುತ್ತೆ ಬೆಳವಣಿಗೆ ಚೆನ್ನಾಗಾಗುತ್ತೆ, ಸ್ಟಡಿ ಮಾಡಿದ್ ಓದಿದೆಲ್ಲ ನೆನಪಿರುತ್ತೆ. ಆಮೇಲೆ ಓವರ್ ಆಲ್ ಅವ್ರ ಮಸಲ್ ಸ್ಟ್ರೆಂತ್ ಚೆನ್ನಾಗಿರುತ್ತೆ, ಬೆಳವಣಿಗೆ ಆಗುತ್ತೆ. ಕ್ಯಾಲ್ಸಿಯಂ ಇದ್ದಿದ್ದ ಕಡೆಯಿಂದ ಬೋನ್ಸ್ ಗ್ರೋತ್ ಚೆನ್ನಾಗಾಗುತ್ತೆ. ಓವರ್ ಆಲ್ ಫಿಸಿಕಲ್ ಮತ್ತು ಮೆಂಟಲ್ ಕಂಪ್ಲೀಟ್ ಡೆವಲಪ್ಮೆಂಟ್ ಆಗುತ್ತೆ. ಸ್ಪೆಷಲಿ ಇದು ಮೊಟ್ಟೆ ಏನಿದೆಲ್ಲ ಇದರಲ್ಲಿ ಆ ಬಿ ಕಾಂಪ್ಲೆಕ್ಸ್ ಚೆನ್ನಾಗಿದ್ದಿದ್ದ ಕಡೆಯಿಂದ, ಬೇರೆ ವೈಟಮಿನ್ಸು ವೈಟಮಿನ್ ಇ ಚೆನ್ನಾಗಿದ್ದಿದ್ದ ಕಡೆಯಿಂದ ಕಣ್ಣಿಗೆ ಕಣ್ಣಿಗೆ ಸ್ಪೆಷಲಿ ಯಾರಿಗೆ ತುಂಬಾ ಅರ್ಲಿ ಏಜ್ನಲ್ಲಿ ಕೆಟರೆಕ್ಟ್ ಬರುತ್ತೆ ನೋಡಿ, ಯಾರು ರೆಗ್ಯುಲರ್ ಆಗಿ ಮೊಟ್ಟೆ ತೊಳ್ತಾರಲ್ಲ ಅವ್ರ ಕೆಟರೆಕ್ಟ್ ಸರ್ಜರಿನೂ ಡಿಲೇ ಆಗ್ಬೋದು, ಲೇಟ್ ಆಗಿ ಬರುತ್ತೆ. ಆಮೇಲೆ ಮೊಟ್ಟೆನಲ್ಲಿನೂ ಇವಾಗ ಎರಡು ಮೊಟ್ಟೆ ತಮಗೆ ಗೊತ್ತಿದೆ, ಒಂದು ಆರ್ಗ್ಯಾನಿಕ್ ಅಥವಾ ದೇಸಿ ಮೊಟ್ಟೆ ನಾವೇನ್ ಹೇಳ್ತೇವೆ ನೋಡಿ, ನಾಟಿ ಕೋಳಿ ಏನ್ ಹೇಳ್ತೇವೆ ನೋಡಿ, ಆ ನಾಟಿ ಕೋಳಿ ಇದ್ರೆ ಮೊಟ್ಟೆ ವ್ಯಾಲ್ಯೂ ಎಷ್ಟು ಚೆನ್ನಾಗಿರುತ್ತೆ ಅದು. ಅದರಲ್ಲಿ ಏನು ಪ್ರೋಟೀನ್ ಮತ್ತು ಏನು ಅಂಶ ಇರುತ್ತೆ ನೋಡಿ, specially omega three fatty acids ಏನಿರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಅದು. ಈ ಪಾಟ್ರಿ ಏನಿದೆಲ್ಲ ಬಿಳಿ ಕೋಳಿಗಳದ್ದು ಏನಾಗುತ್ತೆ ನೋಡಿ, ಅದರಲ್ಲಿ ಒಮೆಗಾ ಫ್ಯಾಟಿ ತ್ರೀ ಅಷ್ಟು ಇರಲ್ಲ. ಬಟ್ ನಾಟಿ ಕೋಳಿನಲ್ಲಿ ತುಂಬ ಚೆನ್ನಾಗಿರುತ್ತೆ. ಯೂಸಲಿ ಎಲ್ಲ ಕಡೆ ಸಿಗಲ್ಲ. ಸೊ ಅದು ಸಿಕ್ಕಿಲ್ಲ ಅಂದ್ರೆ ಅಟ್ಲೀಸ್ಟ್ ಈ ಮೊಟ್ಟೆನ ನೀವು ಏನಿದೆ ರೆಗ್ಯುಲರ್ ಆಗಿ ತಾವು ಯೂಸ್ ಮಾಡಿ, ಯಾಕಂದ್ರೆ ಇದರದ್ದು ಹೆಲ್ತ್ ಬೆನಿಫಿಟ್ ತುಂಬಾ ಜಾಸ್ತಿ ಇದೆ. ಜೊತೆಗೆ ಇದು ಫರ್ಟಿಲಿಟಿನಲ್ಲಿ, ನನ್ನ ಮದುವೆ ಆಗಿದೆ, ನನಗೆ ಮಕ್ಕಳಾಗ್ತಾ ಇಲ್ಲ, ಸೊ ಇಬ್ರು ಗಂಡ ಹೆಂಡತಿ ಏನು ಮಾಡಿ ಮೊಟ್ಟೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿ. ಇದರಿಂದ ಏನು ಬೆನಿಫಿಟ್ ಅಂದರೆ ಇದರಲ್ಲಿ zinc, selenium, B complex, A, vitamin D ಇವೆಲ್ಲ ಏನು ಮಾಡುತ್ತೆ, ನೈಸರ್ಗಿಕವಾಗಿ ಸ್ಪರ್ಮ್ ಕ್ವಾಲಿಟಿನ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಫೀಮೇಲ್ಸ್ನಲ್ಲಿ ಯಾರಿಗೆ ಪಿ ಸಿ ಒ ಎಸ್ ಇದೆ, ಪಿ ಸಿ ಒ ಡಿ ಇದೆ, ಅಥವಾ ಗರ್ಭಕೋಶನಲ್ಲಿ ಏನು ಪಿಂಪಲ್ಸ್ ಬಂದಿದೆ ಅಥವಾ ಬೀಜನಲ್ಲಿ ಪಿಂಪಲ್ಸ್ ಬಂದಿದೆ ಅಂದರೆ ಆ ಪ್ರಾಬ್ಲಮ್ಗೆ ಕಡಿಮೆ ಮಾಡಿಬಿಟ್ಟು ಓವರ್ ಆಲ್ ನೈಸರ್ಗಿಕವಾಗಿ ಪ್ರೆಗ್ನೆನ್ಸಿ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಯಾವಾಗ ಈ ಮೊಟ್ಟೆನಲ್ಲಿ ಎಷ್ಟು ಬೆನಿಫಿಟ್ ಇದ್ದರೆ ನಾವು ಈ ಮೊಟ್ಟೆನ ಯಾಕೆ ತಿನ್ನಬಾರ್ದು? ಇವಾಗ ತುಂಬ ಜನ ಏನು ಹೇಳ್ತಾರೆ ಅಂದರೆ, I am A ಎಗೆಟೇರಿಯನ್ ಅಂತ, ನಾನು ವೆಜಿಟೇರಿಯನ್ ಇದ್ದೀನಿ, ನನಗೆ ಎಗ್ ಓಕೆ ತಿಂತೀನಿ. ಸೊ ಈ ಎಗ್ಗು ಇಷ್ಟು ಚೆನ್ನಾಗಿದೆ ತಮಗೆ, ತಮ್ಮ ಸೆಕ್ಸ್ ಲೈಫು, ತಮ್ಮ ಓವರ್ ಆಲ್ ಹಾರ್ಟ್, ತಮ್ಮ ಕಿಡ್ನಿ, ತಮ್ಮ ಲಿವರು, ತಮ್ಮ ಮಸಲ್ಲು, ಮಸಲ್ ಪವರು, ತಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ ಎಲ್ಲ ಒಂದು ಮೊಟ್ಟೆದಿಂದ ಇಂಪ್ರೂವ್ ಆಗುತ್ತೆ. ತಮ್ಮ ದಿನನಿಮಿತ್ತ ಒಂದು ಅಥವಾ ಎರಡು ಮೊಟ್ಟೆ, ಅದು ಬಾಯ್ಲ್ಡ್ ತಿನ್ಬೋದು ಅಥವಾ ಪಲ್ಯ ಫಾರ್ಮ್ನಲ್ಲಿ ತಿನ್ಬೋದು ಅಥವಾ ಆಮ್ಲೆಟ್ ಮಾಡಿಬಿಟ್ಟು ತಿನ್ಬೋದು, ಏನೋ ತಿನ್ನಿ. ಬಟ್ ರೆಗ್ಯುಲರ್ ಆಗಿ ತಮ್ಮ ಫುಡ್ನಲ್ಲಿ ಸ್ಪೆಷಲಿ ಯಾರಿಗೆ ಸೆಕ್ಸ್ ಪ್ರಾಬ್ಲಮ್ ಕಂಡು ಬರ್ತಾ ಇದೆ ಅವರು ಸ್ವಲ್ಪ ಡೈಲಿ ಒಂದು ಎರಡು ಬಾಯ್ಲ್ಡ್ ಎಗ್ಗು, ರಾತ್ರಿ ಮಲಗೋ ಒಂದು ಗ್ಲಾಸ್ ಹಾಲು, ಸ್ವಲ್ಪ ಅಶ್ವಗಂಧ ಪೌಡ್ರ್ ಹಾಕಿ, ಜೊತೆಗೆ ಸ್ವಲ್ಪ ಚೆನ್ನಾಗಿ ರನ್ ಮಾಡಿ, ಸ್ಟ್ರೆಸ್ ಕಡಿಮೆ ಮಾಡಿ, ಸ್ಮೋಕು ಡ್ರಿಂಕ್ಸ್ ಏನಾದರೂ ಮಾಡ್ತೀರಿ ಅದು ಕ್ವಿಟ್ ಮಾಡಿ, ಹಸಿ ತರಕಾರಿಗಳು ಚೆನ್ನಾಗಿ ತೊಗೊಳ್ಳಿ, ದಾಳಿಂಬೆ ಜ್ಯೂಸು, ಮೋಸಂಬಿ ಜ್ಯೂಸು, ವಾಟರ್ ಮಿಲನ್ ಕರ್ಣಿಂಗ ಹಣ್ಣು ಜ್ಯೂಸು, ಬೀಟ್ರೂಟ್ಸ್ ಎಲ್ಲ ಜಾಸ್ತಿ ಕುಡೀರಿ, ರಿಲ್ಯಾಕ್ಸ್ ಆಗಿರಿ, ಸೆಕ್ಸ್ ಪವರ್ ಚೆನ್ನಾಗಾಗುತ್ತೆ. ಇನ್ ಕೇಸ್ ಯಾವುದೋ ಸೆಕ್ಸ್ ರಿಲೇಟೆಡ್ ಕಾಯಿಲೆ ಬಗ್ಗೆ ಮಾತಾಡಬೇಕು ಅಥವಾ ಕೇಳ್ಕೋಬೇಕಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಬರುವ ದಿನಗಳಲ್ಲಿ ಆ ಪರ್ಟಿಕ್ಯುಲರ್ ಕಾಯಿಲೆ ಬಗ್ಗೆ ನಾನು ಮಾತಾಡ್ತೀನಿ. ಧನ್ಯವಾದ.